ಎಲ್ಲರದ್ದು ಕಾಫಿ ಆಯಿತಾ? ಏನು ಮಾಡ್ತಾಯಿದ್ದೀರಾ ವೀಕೆಂಡು? ನಂದಂತೂ ಈಗ ಕೆಲಸ ಆಯಿತು, ಆಫೀಸಿಂದ ಬಂದೆ. ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹಾಗೆ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏನಂದರೆ, ಇವತ್ತು ಮಾರ್ನಿಂಗ್ ಆಫೀಸ್ ವೇರ್ ಬಟ್ಟೆ ತೆಗೆಯುವಾಗ ಅಚಾನಕ್ಕಾಗಿ ಒಂದು ಸೀರೆ ನನ್ನ ಕಣ್ಮುಂದೆ ಬಿತ್ತು. ಆಗ ಏನೇನೋ ಸವಿ ನೆನಪುಗಳೆಲ್ಲ ಕಾಡೋದಕ್ಕೆ ಸ್ಟಾರ್ಟ್ ಆಯಿತು. ಓಕೆನಾ? ಮಹಿಳೆಯರ ಹತ್ರ ಸಾಮಾನ್ಯವಾಗಿ ಎಲ್ಲ ಗೃಹಿಣಿಯರ ಹತ್ರನೂ ತುಂಬಾ ಸೀರೆ ಕಲೆಕ್ಷನ್ಸ್ ಮಾಡಿರ್ತಾರೆ. ಆದರೆ ಅದರಲ್ಲಿ ಅವ್ರ ಜೀವನದಲ್ಲಿ ಎಲ್ಲ ಮಹಿಳೆಯರಿಗೂ ಹೇಗೆ ಮುಖ್ಯನೋ ಹಾಗೆ ನನಗೂ ಸಹ ಎಷ್ಟೇ ಸೀರೆ ಇದ್ದರೂ ಆ ಒಂದು ಸೀರೆ ಮಾತ್ರ ನಮ್ಮ ಜೀವನದ ಕೊನೆ ದಿನದವರೆಗೂ ಆ ಸೀರೆ ಒಂದು ಹೆಣ್ಣಿಗೆ ಬಹಳ ಮುಖ್ಯ ಆಗುತ್ತೆ ಅಲ್ವಾ? ಯಾವುದು ಅಂತ ಗೆಸ್ ಮಾಡ್ತಾ ಇದ್ದೀರಲ್ವ ಮ್ಯಾಟ್ರು? ಅದೇ ಕಣ್ರಿ, ಮದುವೆದು ಧಾರೆ ಸೀರೆ. ಓಕೆನಾ? ನನ್ನ ಮದುವೆ ಆಗಿ 31 ಇಯರ್ಸ್ ಆಯಿತು. ಓಕೆನಾ? 31 ಇಯರ್ಸ್ ಬ್ಯಾಕು ನಾವು ನನ್ನ ಮದುವೆ ಧಾರೆ ಸೀರೆನ ಇದೇ ಮಾಗಡಿ ರೋಡ್ ಹತ್ರ ಇರೋ ವೆಂಕಟೇಶ್ವರ ಸಿಲ್ಕ್ ಆ್ಯಂಡ್ ಸ್ಯಾರೀಸಲ್ಲಿ ಪ್ಯೂರ್ ಕಾಂಜೀಪುರಂ ಸಾರಿ. ಆಗಿನ ಕಾಲಕ್ಕೆ ಅದೇನು ಒಂದು 17-18 ಸಾವಿರ ಇತ್ತು ಅಷ್ಟೇ ಆ ಸಾರಿ. ಆಗ ಅದು ಪರ್ಚೇಸ್ ಮಾಡಿದ್ದು ಆ ಧಾರೆ ಸೀರೆ. ಆಗ ಏನನ್ನೋದು ಅದೇ ನಮಗೆ ಒಂಥರ ದೊಡ್ಡ ಸೀರೆ ಥರ ಅನ್ನಿಸ್ತಿತ್ತು, ಆಯಿತಾ? ಆ 31 ವರ್ಷದ ಸೀರೆ ಈಗ ನನ್ನ ಹತ್ರ ಹೇಗಿದೆ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ? ಒಂದು ಮಹಿಳೆಗೆ ಎಲ್ರಿಗೂ ಅಷ್ಟೆ, ಎಷ್ಟೇ ಸೀರೆ ಇರಲಿ ಆದರೂ ನಮಗೆ ಸಾಕಾಗೋದಿಲ್ಲ. ಮತ್ತೆ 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 ನಾವು ಸೀರೆ ಪರ್ಚೇಸ್ ಮಾಡ್ತಾನೇ ಇರ್ತೀವಿ. ಆದರೆ ಆ ಒಂದು ಸೀರೆ ಮಾತ್ರ ನಾವು ತುಂಬ ಜೋಪಾನವಾಗಿ ನಮ್ಮ ಕಪಾಟ್ನಲ್ಲಿ ನಾವು ಭದ್ರ ಮಾಡ್ತಾ ಇರ್ತೀವಿ. ಅದೇ ನಮ್ಮ ಧಾರೆ ಸೀರೆ. ನಾನು ನನ್ನ ಮದುವೆಗೆ ಯಾವ ಧಾರೆ ಸೀರೆ ಉಟ್ಕೊಂಡಿದ್ದೆ, ಅದು ಏನಾಗಿದೆ ಈಗ ನಾನು ತೋರಿಸ್ತೀನಿ ಬನ್ನಿ, ಓಕೆನಾ?
ಈ ಸೀರೆ ನೋಡಿ, 31 ವರ್ಷದಷ್ಟು ಹಳೇ ಸೀರೆ ಇದು. ಇದ್ರ ಬಾರ್ಡರ್ ಎಲ್ಲ ನೋಡಿ, ಪ್ಯೂರ್ ಕಾಂಜೀಪುರಂ ಸಾರಿ. ಈಗಲೂ ಅಂಗಡಿನಲ್ಲಿ 1 ಲಕ್ಷ ಕೊಟ್ಟರು ಈ ಸೀರೆ ಸಿಗೋದಿಲ್ಲ.
ಶೋರೂಮಿಂದ ತಂದಿರೋ ಆಗಿದೆ ಇನ್ನೂ ಅದು ಸಾರಿ. ಅಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ. ನನ್ನ ಹತ್ರ ಸಾಕಷ್ಟು ಕಾಂಚೀಪುರಂ ಸಾರೀಸ್ ಕಲೆಕ್ಷನ್ಸ್ ಇದೆ. ಆದರೆ ಈ ಸಾರಿ ಯಾಕೆ ಇಷ್ಟೊಂದು ವಿಶೇಷ ನನಗೆ ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ನೋಡಿ ಹೆಂಗಿದೆ ಅದು. ನಿಜವಾಗ್ಲೂ ಈಗ ಈ ಥರ ಎಲ್ಲ ಬಾರ್ಡರೇ ಬರಲ್ಲ. ಒಂಥರ ಹೇಗೆ ಅಂದರೆ ಒಂದು 50,000 ಕೊಟ್ಟರು ಈ ಬಾರ್ಡರೆಲ್ಲ ಸಿಗೋದೇ ಇಲ್ಲ. ಅಷ್ಟು ಬ್ಯೂಟಿಫುಲ್ ಸಾರಿ ಇದು. 31 ಇಯರ್ಸ್ ಆಗಿದೆ ಈ ಸಾರಿ ಪರ್ಚೇಸ್ ಮಾಡಿ ನಾನು. ಈ ಸೀರೆ ನಾನು ಯಾವಾಗ ತಗೊಂಡೆ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಆ ಸೀರೆ. ಒಂದೊಂದು ಸಾರಿ ಈ ಸೀರೆ ನೋಡಿ ನನ್ನ ಮಗಳು ಹೇಳ್ತಾ ಇರ್ತಾಳೆ, ನಾನು ನನ್ನ ಮದುವೆನಲ್ಲೂ ಈ ಸಾರಿ ಒಂದು ಸಾರಿ ವೇರ್ ಮಾಡ್ತೀನಿ, ಆಗ ಎಲ್ರಿಗೂ ಗೊತ್ತಾಗತ್ತೆ ಇದು ನಮ್ಮಮ್ಮನ ಧಾರೆ ಸೀರೆ ಅಂದ್ಬಿಟ್ಟು ಅಂತ. ನಾನು ಹೇಳೋದು ನೀನಲ್ಲ, ನಿನಗೆ ಮುಂದೆ ಮಕ್ಕಳಾದ್ರೂ ಸಹ ಅವರು ಸಹ ವೇರ್ ಮಾಡ್ಬೋದು, ಅಷ್ಟೊಂದು ಚೆನ್ನಾಗಿದೆ ಕ್ವಾಲಿಟಿ ಅದು ಅಂತ ನಾನು ಅವಳಿಗೆ ತಮಾಷೆ ಮಾಡ್ತಾ ಇರ್ತೀನಿ. ಬಟ್ ಈಗಲೂ ನಾವು ತುಂಬ ಕಲೆಕ್ಷನ್ಸ್ ಮಾಡಿದ್ರೂ ಆ ಥರ ಕ್ವಾಲಿಟೀಸ್ ಈಗ ಸಿಗೋದಿಲ್ಲ. ಹಾಗಾಗಿ ಕೆಲವೊಂದೆಲ್ಲ ಆ ಸೀರೆ ಜೊತೆಗೆ ತುಂಬ ಸಿಹಿ ಕಹಿ ನೆನಪುಗಳೆಲ್ಲ ಈ 31 ವರ್ಷದಲ್ಲಿ ಇದ್ದೇ ಇರುತ್ತೆ ಯಾವಾಗ್ಲೂ. ನಿಮಗೂ ಇದೆಯಾ ನಿಮ್ಮ ಜೀವನದಲ್ಲಿ? ಯಾರ್ಯಾರ ಹತ್ರ ಇಟ್ಟಿದ್ದೀರಾ ಸೀರೆ, ಮದುವೆ ಧಾರೆ ಸೀರೆಗಳು? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೂ ತಿಳಿಸ್ಕೊಡಿ. ನಾನಂತೂ ಬಹಳ ಸೀರೆ ಪ್ರಿಯೆ ಅಂತಲೇ ಹೇಳ್ಬೋದು. ಆದರೆ ನನಗೆ ಟೈಮ್ ಸಿಗೋದಿಲ್ಲ. ಯಾಕಂದರೆ 24 ಗಂಟೆ ಆಫೀಸು, ಮನೆ ಅಂತ ಜಂಜಾಟ, ಮತ್ತು ಟೂ ವೀಲರ್ ಡ್ರೈವ್ ಮಾಡೋದ್ರಿಂದ ಸಾರಿ ನನಗೆ ಅಷ್ಟು ಕಂಫರ್ಟ್ ಅನಿಸೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಡ್ರೆಸ್ಸಲ್ಲೇ ಇರ್ತೀನಿ. ಆದರೂ ಸಮಯ ಸಿಕ್ಕಾಗ ನಾನು ಖಂಡಿತವಾಗ್ಲೂ ನಾನು ಸಾರಿ ವೇರ್ ಮಾಡೇ ಮಾಡ್ತೀನಿ. ಪಕ್ಕಾ ಸೌತ್ ಇಂಡಿಯನ್ ಫೀಮೇಲ್. ಹೀಗೆ ನಾನು ನನ್ನ ಹತ್ರ ಇರೋ ಎಲ್ಲ ಕಾಂಚೀಪುರಂ ಸಾರೀಸ್ ಕಲೆಕ್ಷನ್ಸ್ ಒಂದಿನ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಯಾಕಂದರೆ ನಾನು ತುಂಬ ಸೀರೆ ಅಂದರೆ ಪಂಚಪ್ರಾಣ ನನಗೆ. ನಾನು ಬಹಳಷ್ಟು ಕಲೆಕ್ಷನ್ಸ್ ಕಾಂಚೀಪುರಮಲ್ಲಿ ನಾನು ಮಾಡಿದ್ದೀನಿ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಒಂದು ಡೀಟೇಲಾಗಿ ವಿಡಿಯೋ ಮಾಡ್ತೀನಿ ನಾನು. ಆದರೆ ಈಗ ನನ್ನ ಮದುವೆ ಸೀರೆ, ಧಾರೆ ಸೀರೆ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ನಿಮ್ಮ ಅಭಿಪ್ರಾಯ ಏನನ್ನಿಸ್ತು ಅಂತ ನನಗೆ ಖಂಡಿತವಾಗ್ಲೂ ತಿಳಿಸ್ಕೊಡಿ. ನೀವು ಇಟ್ಟಿದ್ದೀರಾ ಧಾರೆ ಸೀರೆಗಳು? ಇಟ್ಟಿದ್ದರೆ ಯಾವ ಥರ ಇದೆ? ಹಾಗೆ ಇಟ್ಕೊಂಡಿದ್ದೀರಾ, ಇಲ್ಲ ಏನಾದರೂ ಹಾಳಾಗಿದೆಯಾ? ಖಂಡಿತವಾಗ್ಲೂ ನಂಗೆ ತಿಳಿಸ್ಕೊಡಿ. ಯಾಕಂದರೆ ಎಲ್ಲರೂ ಆ ಒಂದು ಸೀರೆನ ಮಾತ್ರ ತುಂಬ ಸೇಫಾಗಿ ವಾರ್ಡ್ರೋಬಲ್ಲಿ ಭದ್ರ ಮಾಡಿರ್ತೀವಿ ನಾವು, ನೀವು ಎಲ್ಲರೂ. ಹಾಗಾಗಿ ನನಗೆ ಬೆಳಗ್ಗೆ ಆಫೀಸ್ಗೆ ಹೋಗುವಾಗ ಆ ಸೀರೆ ಕೈಗೆ ಕಣ್ಣಿಗೆ ಕಾಣಿಸ್ದಾಗ ನಾನು ಅಂದ್ಕೊಂಡೆ ಸಂಜೆ ಇದ್ರ ಬಗ್ಗೆ ಒಂದು ಸಣ್ಣ ವೀಡಿಯೋ ಮಾಡಿ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡು ಅಂತ. ಸುಮಾರಷ್ಟು ಸಾರಿ ನಾನು ಆ ಸಾರಿ ನೋಡುವಾಗೆಲ್ಲ ನನಗೆ ಒಂಥರ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ, ಎಷ್ಟು ಚೆಂದ ಇದೆ ಅದು ಸಾರಿ ಈಗಲೂ ಅಲ್ವಾ? ನಿಮಗೂ ಅನ್ಸುತ್ತಾ ನಿಮ್ಮ ಧಾರೆ ಸೀರೆ? ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಎಲ್ರಿಗೂ ಇದೊಂದು ಸಣ್ಣ ನನ್ನ ಸಾರಿ ಕಲೆಕ್ಷನ್ಸ್ ಏನಿದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. Thank you.